ಮಾಡಿ.
ಸೊ ಈಗ ನಮ್ಮಲ್ಲಿ ಏನು artificial intelligence based automatic weather station ಅಂತ ಏನು ಹೇಳಿದ್ವಿ, ಆಟೋಮೆಟಿಕ್ ವೆದರ್ ಸ್ಟೇಷನನ್ನು ಈ ಹೊಸಳ್ಳಿ ಗ್ರಾಮದಲ್ಲಿ ಮೇನ್ ಸ್ಟೇಷನ್ ಏನಿದೆ, ಇದು ಲೋಕೇಶ್ ಅವರು, ಹೊಸಳ್ಳಿ ಗ್ರಾಮದ ಲೋಕೇಶ್ ಅವರ ತೋಟದಲ್ಲಿ, ಅದರಲ್ಲೂ ಬಾಳೆ, ಅಡಿಕೆ ಮತ್ತು ಬದನೆ ಎಲ್ಲವನ್ನೂ ಸಹ ಒಂದೇ ಜಾಗದಲ್ಲಿ ಬೆಳ್ಕೊಂಡಿದ್ದಾರೆ. ಇದು ಮೇಜರಾಗಿ ಈ ಒಂದು ಆಟೋಮೆಟಿಕ್ ವೆದರ್ ಸ್ಟೇಷನ್ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಗೆ ಇದು ಏನು ವೆದರ್ ಸ್ಟೇಷನ್ ಅಂದರೆ ಈ ಒಂದು ವಾತಾವರಣದ ಒಂದು ಅಂಶಗಳನ್ನು ತಗೊಂಡು ರೈತರಿಗೆ ಅಥವಾ ಇಲ್ಲಿಂದ ಇಲ್ಲಿ ಏನು ಆ್ಯಪಲ್ಲಿ ಅಪ್ಲೋಡ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಇದನ್ನು ಮಾಹಿತಿ ಕೊಡ್ತದೆ. ಸೊ ಹಾಗಾಗಿ ಈ ಬೆಳೆಗೆ ಈಗ ಬಾಳೆ ಬೆಳೆಗೆ ಈ ಒಂದು ಸೆನ್ಸಾರ್ ಬೇಸ್ಡ್ ಏನಿದೆ ಅಥವಾ ನಾವು ಈ ಒಂದು ಸೆನ್ಸಾರ್ನ ಇದು ಕನೆಕ್ಷನ್ ಮಾಡಿದ್ದಾರೆ. ಸೊ ಅದನ್ನು ಈ Fyllo ಕಂಪ್ನಿಯವರನ್ನೇ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ನಮಸ್ತೆ ಸರ್. ನೋಡಿ, ಇದೇನು ನೋಡ್ತಾ ಇದ್ದೀರಾ, ಇದು Fyllo ಕಂಪನಿಯ ಕೈರೋ ಅಂತ ಹೇಳಿ ಡಿವೈಸು. ಈ ಡಿವೈಸ್ ಬಂದು ನಮ್ಮ ರೈತರುಗಳಿಗೆ ಸಂಪೂರ್ಣವಾಗಿ, ಈಗ ಮನುಷ್ಯರಿಗೆ ಹೇಗೆ ಒಬ್ಬ ಡಾಕ್ಟ್ರು ಹಾಗೆ ಬೆಳೆಗಳಿಗೆ ಬೇಕಾದಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಪ್ರಮುಖವಾಗಿ ಇದರಲ್ಲಿ 11 ಸೆನ್ಸಾರ್ಗಳಿರುತ್ತೆ. ತಾವು ನೋಡ್ತಾ ಹೋಗ್ಬೋದು. ಒಂದೊಂದಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಮೇಲ್ಭಾಗದಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಎರಡು ಡಿವೈಸ್ಗಳು ಕಾಣ್ತಾ ಇದೆ. ಒಂದು ವಿಂಡ್ ವೇನ್ ಇದೆ, ಇನ್ನೊಂದು ಕಪ್ ಎನ್ಮೋಮೀಟರ್ ಇದೆ. ಒಂದು ನಮಗೆ ಗಾಳಿಯ ದಿಕ್ಕನ್ನು ತೋರಿಸ್ತಾ ಹೋಗುತ್ತೆ, ಇನ್ನೊಂದು ಗಾಳಿ ಯಾವ ವೇಗದಲ್ಲಿ ಬೀಸ್ತಾ ಇದೆ ಅನ್ನೋದನ್ನು ನಮಗೆ ತೋರಿಸ್ತಾ ಹೋಗುತ್ತೆ. ಸರ್, ಗಾಳಿಯ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಪ್ರಮುಖವಾಗಿ ತೋಟಗಾರಿಕಾ ಬೆಳೆಗಳಲ್ಲಿ ನಾನು ಆಲ್ರೆಡಿ ಹೇಳಿದಾಗೆ 30ರಿಂದ 40% ಅಷ್ಟು ಖರ್ಚು ಬರುವಂಥದ್ದು ಸ್ಪ್ರೇಗಳಿಂದ. ಆ ಸ್ಪ್ರೇಗಳನ್ನು ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವೇನಾದರೂ ಈ ಗಾಳಿ ಜಾಸ್ತಿ ಇದ್ದಾಗ, ಉದಾಹರಣೆಗೆ 15 ಕಿಲೋಮೀಟರ್ ಪ್ರತಿ ಗಂಟೆಗಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಕೊಟ್ಟಂತಹ ಕೆಮಿಕಲ್ ಏನಿರುತ್ತೆ ಅದು ಡ್ರಿಫ್ಟ್ ಹಜಾರ್ಡ್ ಅಂತ ಹೇಳ್ತೀವಿ. ಅಂದ್ರೆ ಗಾಳಿಯಿಂದ ಯಾವುದೋ ದಿಕ್ಕಿಗೆ ಯಾವ ಗಾಳಿಗೆ ಬೀಸ್ತಾ ಇರುತ್ತೋ ಆ ಕಡೆ ಹೋಗ್ಬಿಡುತ್ತೆ. ಆಗ ನಾವು ಕೊಟ್ಟಂತಹ ಕೆಮಿಕಲ್ ವೇಸ್ಟ್ ಆಗುತ್ತೆ, ಹಾಟ್ ಸ್ಪಾಟ್ಗಳು ಕ್ರಿಯೇಟ್ ಆಗುತ್ತೆ. ಅದರಿಂದ ನಾವು ಎಷ್ಟೇ ಸ್ಪ್ರೇಗಳನ್ನು ಕೊಟ್ಟರು ಕೂಡ ಆ ರೋಗ ಅನ್ನೋಂಥದ್ದು ಏನಾಗೋದಿಲ್ಲ, ಕಂಟ್ರೋಲ್ ಆಗೋದಿಲ್ಲ. ಹಾಗೆಯೇ ಅದ್ರ ಪಕ್ಕದಲ್ಲಿ ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ರೈನ್ ಗೇಜ್ ಇದೆ, ಹೌದಾ? ಅದ್ರ ಕೆಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ 3 ಸಿರಾಮಿಕ್ ನಮಗೆ ಸೆನ್ಸಾರ್ಗಳು ಕಾಣ್ತಾ ಇದೆ. ಏರ್ ಪ್ರೆಷರ್, ಏರ್ ಹ್ಯೂಮಿಡಿಟಿ ಮತ್ತೆ ನಮಗೆ ಏರ್ ಟೆಂಪರೇಚರ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಒಂದು ಅಲ್ಲಿ ಮೇಲಿರ್ತಕ್ಕಂತಹ ರೈನ್ ಗೇಜು ಎಷ್ಟು ಮಳೆ ಆಗ್ತಾ ಇದೆ ಅನ್ನೋಂಥದ್ದನ್ನು ನಮಗೆ ಅಕ್ಯುರೇಟ್ ಆಗಿ ತೋರಿಸುತ್ತೆ. ಅದು ನಮಗೆ ನಾಳಿನ ಒಂದು ಫೀಲ್ಡ್ ಕೆಲಸಕ್ಕೆ ನಾವು ಲೇಬರ್ಸ್ನ ಹೇಳ್ಬೇಕೋ ಬೇಡವಾ, ಅಥವಾ ಮಷಿನರೀಸ್ ಹೋಗೋದಕ್ಕೆ ಅವಕಾಶ ಇದೆಯಾ ಇಲ್ವಾ, ಅಥವಾ ಅದು ನಮಗೆ ಕೆಳಗಡೆ ನಾವು ಏನು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ಸ್ಗಳನ್ನ ಹಾಕಿರ್ತೀವಿ, ಅಲ್ಲಿ ಎಷ್ಟು ಮಳೆ ಬಂದಿದೆ, ನಾವು ಎಷ್ಟು ನೀರು ಕೊಡಬೇಕಾಗುತ್ತೆ, ಗಿಡಗಳಿಗೆ ಎಷ್ಟು ಅವಶ್ಯಕತೆ ಇದೆ ಅಂತೇಳಿ ಡೈನಾಮಿಕ್ ಆಗಿ ಅವರು ರಿಸಲ್ಟನ್ನು, ಅವರು ಡಿಸಿಷನನ್ನು ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತದೆ. ಹಾಗೆ ನೀವು ಕೆಳಗಡೆ ನೋಡ್ತಾ ಹೋದ್ರಿ ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ಬೋದು, ಇದು ಸೋಲಾರ್ ಪ್ಯಾನಲ್ಲು, ಆಟೋಮೇಷನ್ ಇರುತ್ತೆ ಕಂಪ್ಲೀಟ್ ಆಗಿ. ರೈತರುಗಳು ಅದಕ್ಕೆ ಯಾವುದೇ ರೀತಿಯಂತ ಎಲೆಕ್ಟ್ರಿಸಿಟಿಯನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಸೆಲ್ಫ್ ಚಾರ್ಜ್ ಆಗುತ್ತೆ, ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಈ ಒಂದು 3 ತಿಂಗಳ ತನಕ ಸಂಪೂರ್ಣವಾಗಿ ಮೋಡ ಕವಿದ ವಾತಾವರಣ ಇದ್ದು ಮಳೆಗಳು ಬರ್ತಾನೆ ಇದ್ರೂ ಕೂಡ ಡಿವೈಸ್ಗೆ ಯಾವುದೇ ರೀತಿಯಂತಹ ಪ್ರಾಬ್ಲಮ್ ಆಗಲ್ಲ. ಯಾಕಂತ ಹೇಳಿದ್ರೆ 3 ಮಂತು ಅವ್ರಿಗೆ ಬರುವಂತಹ ಪವರ್ ಬ್ಯಾಕಪ್ ಇದರಲ್ಲಿ ಇರುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು ಒಂದು ಸೆನ್ಸಾರ್ ಇದೆ, ಇದು ಲೀಫ್ ವೆಟ್ನೆಸ್ ಸೆನ್ಸಾರ್ ಅಂತ ಹೇಳ್ತೀವಿ, ಹೌದಾ? ಅಂದ್ರೆ ಎಲೆಯ ತೇವವನ್ನ ಹೇಳ್ತಕ್ಕಂಥದ್ದು. ಇದು ನಮಗೆ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ರೋಗವನ್ನು ತಗೊಳ್ಳಿ, ಪ್ರಮುಖವಾಗಿ ಬೆಳೆಗಳಲ್ಲಿ ರೋಗಗಳು ಬರಬೇಕು ಅಂತ ಹೇಳಿದ್ರೆ ಎಲೆಗಳ ಮೇಲಿನ ತೇವಾಂಶ, ವಾತಾವರಣದಲ್ಲಿರ್ತಕ್ಕಂತಹ ತೇವಾಂಶ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಹೋಗುತ್ತೆ. ಯಾವಾಗ ಎಲೆಗಳ ಮೇಲ್ಭಾಗದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ಆಗ ನಮಗೆ ಫಂಗಲ್ ಡಿಸೀಸ್ಗಳು, ಬ್ಯಾಕ್ಟೀರಿಯಲ್ ಡಿಸೀಸ್ಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ನಮ್ಗೆ ಏನ್ ಮಾಡುತ್ತೆ, ಆ ಒಂದು ರೋಗ ಬರೋದಕ್ಕೆ ಸಾಧ್ಯತೆ ಇದೆಯಾ ಇಲ್ವಾ ಅಂತ ಹೇಳಿ ರೈತರುಗಳಿಗೆ ಹೇಳೋದಕ್ಕೆ ಈ ಒಂದು ಲೀಫ್ ವೆಟ್ನೆಸ್ ಸೆನ್ಸಾರು ಸಹಾಯವನ್ನ ಮಾಡ್ತಾ ಹೋಗುತ್ತೆ. ಹಾಗೆ ನೀವೇನಾದ್ರೂ ಕೆಳಗಡೆ ಬಂದ್ರಿ ಅಂತ ಹೇಳಿದ್ರೆ 3 ಸೆನ್ಸಾರ್ಗಳನ್ನ ನೋಡ್ತಾ ಹೋಗ್ತೀರಾ. 2 ಮಣ್ಣಿನ ತೇವಾಂಶದ ಸೆನ್ಸಾರ್ಗಳಿರುತ್ತೆ, ಒಂದು ಬಂದು ಮಣ್ಣಿನ ತಾಪಮಾನದ ಸೆನ್ಸಾರ್ಗಳಿರುತ್ತೆ. ಇದನ್ನು ಕೂಡ ಅಷ್ಟೇ ಬೆಳೆಗಳ ಬೇರುಗಳ ಆಳದ ಆಧಾರದ ಮೇಲ್ಗಡೆ ಮತ್ತೆ ಅವುಗಳ ಆಯಸ್ಸಿನ ಆಧಾರದ ಮೇಲ್ಗಡೆ ನಾವೇನ್ ಮಾಡ್ತಾ ಹೋಗ್ತೀವಿ, ಪ್ರತಿ ಬೆಳೆಗೂ ಸಹ ಅದರ ಇಂತಿಷ್ಟು ಆಳ ಅಂತ ಹೇಳಿ ನಾವು ಫಿಕ್ಸ್ ಮಾಡಿದೀವಿ. ಅದ್ರ ಜೊತೆನಲ್ಲಿ ಡೈನಾಮಿಕ್ ಆಗಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಇನ್ಸ್ಟಾಲೇಷನ್ ಮಾಡೋದಕ್ಕಿಂತ ಮೊದಲು ಫಸ್ಟ್ ನಾವೇನ್ ಮಾಡ್ತೀವಿ, 3 ಗಿಡಗಳನ್ನ ಆಯ್ಕೆ ಮಾಡ್ತೀವಿ. ಒಂದು ತುಂಬಾ ಲೋ ಇರುವಂಥದ್ದು, ಇನ್ನೊಂದು ಮೀಡಿಯಂ ಇರುವಂಥದ್ದು, ಇನ್ನೊಂದು ಹೈ ಇರುವಂಥದ್ದು. ಮೂರರ ಬೇರುಗಳನ್ನು ಕೂಡ ನಾವೇನ್ ಮಾಡ್ತೀವಿ, ಎಷ್ಟು ಆಳಕ್ಕೆ ಹೋಗಿದೆ, ಎಷ್ಟು ಅಗಲ ಹೋಗಿದೆ ಎಲ್ಲವನ್ನು ಚೆಕ್ ಮಾಡ್ತೀವಿ. ಅದಾದ ನಂತರ ಯಾವುದು ಮಧ್ಯಮ ಪ್ರಮಾಣದಲ್ಲಿ ಇರುತ್ತೆ ಅದೇನೇ ಉತ್ತಮವಾದಂತಹ ಬೆಳವಣಿಗೆ ಇರುವಂಥದ್ದು, ಅದರ ಬೇರುಗಳು ಎಷ್ಟು ಆಳದಲ್ಲಿದೆ ಅದನ್ನು ನೋಡಿಕೊಂಡು ನಾವು ಆ ಸೆನ್ಸರ್ಗಳ ಆಳವನ್ನು ನಾವು ಡಿಸೈಡನ್ನು ಮಾಡ್ತಾ ಹೋಗ್ತೀವಿ. ಇದು ನಮಗೆ 3 ರೀತಿಯಾಗಿ ಡಿಸಿಷನ್ ಮಾಡೋದಕ್ಕೆ ಅನುಕೂಲವನ್ನು ಮಾಡುತ್ತೆ. ಒಂದು, ನಮ್ಮ ಮಣ್ಣಲ್ಲಿ ಎಷ್ಟು ತೇವಾಂಶ ಇದೆ, ಓಕೆ, ಅದು ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದ್ರೆ ಮಣ್ಣಲ್ಲಿರ್ತಕ್ಕಂತಹ ಮಣ್ಣಿನ ಕಣಗಳು ಅಂತ ಹೇಳ್ತೀವಿ. ಮಣ್ಣನ್ನು ನೀರನ್ನು ಹಿಡಿದಿಟ್ಕೊಳ್ಳುವಂತಹ ಶಕ್ತಿ ಎಷ್ಟಿದೆ ಅನ್ನೋದನ್ನ ಡಿಸೈಡ್ ಮಾಡ್ತೀವಿ. ಎರಡನೇದು, ಅದನ್ನು ಸಾಯಿಲ್ ರಿಟೆನ್ಷನ್ ಅಂತ ಕೂಡ ಹೇಳ್ತಾ ಹೋಗ್ತೀವಿ. ಎರಡನೇದು, ಈ ಬೆಳೆಗೆ ಎಷ್ಟು ನೀರು ಬೇಕು ಆ ಹಂತದಲ್ಲಿ, ಪ್ರತಿ ಹಂತದಲ್ಲಿಯೂ ಕೂಡ ನೀರಿನ ಅವಶ್ಯಕತೆ ಅನ್ನುವಂಥದ್ದು ಬದಲಾಗ್ತಾ ಹೋಗುತ್ತೆ. ನಮಗೆ ಸಸಿ ಇದ್ದಾಗ ಬೇರೆ ಇರುತ್ತೆ, ಗೊನೆ ಹೊರಟ ನಂತರ ಬೇರೆ ಇರುತ್ತೆ, ಹಣ್ಣುಗಳು ಬಲಿಯುವಂಥ ಸಂದರ್ಭದಲ್ಲಿ ನೀರಿನ ಅವಶ್ಯಕತೆ ಬೇರೆ ಇರುತ್ತೆ. ಅದನ್ನ ರೈತರುಗಳು ಗೆಸ್ ಮಾಡೋದಿಲ್ಲ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಲ್ಲಿ 2 ಅವರ್ ನೀರಿತ್ತು ಅಂತ ಹೇಳಿದ್ರೆ 2 ಅವರು ಎಲ್ಲಾ ತಿಂಗಳಿನಲ್ಲೂ ಎಲ್ಲಾ ದಿನದಲ್ಲೂ ಆ ಬೆಳೆ ಮುಗಿಯೋ ತನಕ ಅದೇ ರೀತಿ ಕೊಡ್ತಾ ಹೋಗ್ತಾರೆ. ಆದ್ರೆ ಆ ರೀತಿ ಕೊಡೋದ್ರಿಂದ ಹಲವಾರು ರೋಗಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಆ ಒಂದು ಹಣ್ಣಿನ ಕ್ವಾಲಿಟಿ ಇರ್ಬೋದು ಅಥವಾ ಬೆಳೆಗಳಲ್ಲಿರ್ತಕ್ಕಂಥ ಕ್ವಾಲಿಟಿ ಇರ್ಬೋದು ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಹಂತ ಹಂತವಾಗಿ ನಾವು ಕೊಡೋದ್ರಿಂದ ಒಂದು ನೀರಿನ ಉಳಿತಾಯ ಆಗುತ್ತೆ. 50% ರಿಂದ 60% ಇಲ್ಲಿ ತನಕ ನೀರಿನ ಉಳಿತಾಯ ಆಗ್ತಾ ಇದೆ. ಅದ್ರ ಜೊತೆನಲ್ಲಿ ಗುಣಮಟ್ಟದ ಇಳುವರಿಯನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಸಹಾಯವನ್ನ ಮಾಡ್ತಾ ಹೋಗ್ತದೆ. ಹೀಗೆ ನಾವು ಸಂಪೂರ್ಣವಾಗಿ ವಾತಾವರಣಕ್ಕೆ ಹೊಂದಿಕೊಂಡು ಕೃಷಿಯನ್ನ ಮಾಡೋದಕ್ಕೆ ಈ ಒಂದು ಡಿವೈಸ್ ನಮಗೆ ಸಹಾಯವನ್ನು ಮಾಡ್ತಾ ಹೋಗ್ತದೆ. ಈಗ ಉದಾಹರಣೆಗೆ ಒಬ್ಬ ರೈತರಿದ್ದಾರೆ, ಅವ್ರ ಹತ್ರ ಒಂದು 10 ಪ್ಲಾಟ್ ಇದೆ, 10 ಪ್ಲಾಟ್ಗಳಲ್ಲಿ 10 ಬೆಳೆಗಳನ್ನು ಮಾಡಿದ್ದಾರೆ. ಸರ್, 10 ಬೆಳೆಗಳಿಗೆ ಈ ಡಿವೈಸ್ ಅನ್ನು ಹಾಕೊಳ್ಬೇಕಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರದ್ದೇನಾದ್ರೂ ಸೆಂಟ್ರಲೈಸ್ಡ್ ಒಂದು ಪ್ಲಾಟ್ ಇತ್ತಂತ ಹೇಳಿದ್ರೆ ಆ ಪ್ಲಾಟ್ಗೆ ಈ ಕೈರೋ ಡಿವೈಸ್ ಅನ್ನು ಹಾಕೊಂಡು ಉಳಿದಂತಹ ಸಬ್ ಪ್ಲಾಟ್ಗಳಿಗೆ, ಅಂದ್ರೆ ನಾವೇನ್ ಹೇಳು ಈಗ ಸಬ್ ಕ್ರಾಪ್ಗಳು ಯಾವ್ದು ಹಾಕೊಂಡಿರ್ತಾರೆ, ಅವ್ರದ್ದು ಮೇನ್ ಕ್ರಾಪ್ ಬೇರೆ ಇರುತ್ತೆ, ಇಂಟರ್ ಕ್ರಾಪ್ಗಳು ಬೇರೆ ಇರುತ್ತೆ, ಅಥವಾ ಬೇರೆ ಆದಾಯವನ್ನು ಕೊಡುವಂಥ ಬೆಳೆಗಳು ಬೇರೆ ಇದ್ದಂಥ ಸಂದರ್ಭದಲ್ಲಿ ಆಯಾ ಬೆಳೆಗಳಿಗೆ ಅವರು ನಮ್ಮ ನ್ಯೂರೋ ಅಥವಾ ನೀರೋ ಇನ್ಫಿನಿಟಿ ಡಿವೈಸ್ ಅನ್ನು ಹಾಕೊಂಡು ಅಂತ ಹೇಳಿದ್ರೆ ಅದನ್ನ ನಾವೇನ್ ಮಾಡ್ತೀವಿ, ವೈರ್ಲೆಸ್ ಸೆನ್ಸರ್ಗಳ ಮುಖಾಂತರ ಕನೆಕ್ಷನ್ ಅನ್ನ ಮಾಡ್ತೀವಿ. ಕನೆಕ್ಷನ್ ಅನ್ನ ಮಾಡಿದಾಗ ಇದರ ಒಂದು ವೆದರ್ ಡಾಟಾ ಏನಿರುತ್ತೆ, ಆ ಎಲ್ಲ ಡಿವೈಸ್ಗಳಿಗೆ ಸಿಂಕ್ ಆಗಿ ಪ್ರತಿ ಬೆಳೆಗಳಿಗೆ ಬೇಕಾದಂತಹ ರೋಗ ಇರ್ಬೋದು, ಕೀಟಗಳಿರ್ಬೋದು, ನೀರಿಂದಿರ್ಬೋದು ಅಥವಾ ಗೊಬ್ಬರಗಳನ್ನು ಯಾವ ಹಂತದಲ್ಲಿ ಕೊಡಬೇಕಾಗಿರುತ್ತೆ, ಅದೆಲ್ಲವನ್ನು ಕೂಡ ಅವರಿಗೆ ಹಂತ ಹಂತವಾಗಿ ರೈತರುಗಳಿಗೆ ಎಲ್ಲ ಬೆಳೆಗಳಿಗೂ ಕೂಡ ಅಟ್ ಎ ಟೈಮ್ ಕೊಡುವಂತಹ ಸಾಮರ್ಥ್ಯವನ್ನು ಇದು ಹೊಂದಿದೆ ಸರ್.